ಹಂಗರಗಿ 10,000 ಜೋಡೆತ್ತಿನ ಜನರಲ್ ಮೈದಾನ. ಯಾವ ಊರ್ದನ ಎತ್ಗಳು? ಸಂಗೋನ ಮಮದಾಪುರ. ಇದು ರೀ ರಂಭಾಪುರ. ಏನಣ್ಣ ಹೆಸರು ಎತ್ಕೊಳ್ದು? ಪುಲ್ಯ. ಇದ್ರದಣ್ಣ ಲಕ್ಷ. ಮೊದಲು ಎಲ್ರಿ ಹೊಡ್ಯಾವಣ್ಣ ಜೋಡಿ? ಇದೇ ಫಸ್ಟ್ ಎರಡು. ಪೈರಿ ಯಾರು ಮಾಡ್ಯಾರಣ್ಣ? ಮಮದಾಪುರ ಸಂಗೋನ. ಗಾಡಿನ ಅವ್ರೇ ಹೊಡಿತಾರಣ್ಣ? ಮಮದಾಪುರ ಸಂಗೋನ ಗಾಡಿ ವಾಹನ. ಈ ಕಡೆ ಇದು ಉಪ್ಪಲ್ದಿನ್ನಿ ಸುನೀಲ್, ಇದು ನವೀನ್. ಮಮದಾಪುರ ಸಂಗೋನಾರದ ಲಕ್ಷ, ಇದು ರಂಭಾಪುರ ನಾಗೂರ್ದ ಪುಲ್ಯ. ಉಪ್ಪಲ್ದಿನ್ನಿ ಬಂದೋನಾರ್ ಟೋಕ್ಯ, ಈಚೆ ಕಡೆದು ಗದ್ದಾಳ್ ಹೋರಿ. ಗಾಡಿ ವಾಹನ್ ಶಿವಾನಂದ್ ಅತ್ತಲಟ್ಟಿಯವರು. ಮೊದಲು ಎಲ್ರಿ ಹೊಡ್ಯಾವನ್ರಿ ಎರಡು ಪೈರಿ? ಯಾರು ಮಾಡ್ಯಾರ ಪೈರಿ? ಶಿವಣ್ಣ. ಯಾವ್ದನ ಎತ್ಗಳು? ಕಾರಜೋಳ. ಮಾಲಕರ ಹೆಸರನ? ಭೀಮು ರಗಾನಿ. ಅಚ್ಚ ಕಡೆದನ ಜೋಡ್ನ ಒಬ್ಬರನ್ನೇ ಅಣ್ಣ, ಸ್ವತಃ ಜೋಡ್ನ. ಯಾರು ಹೊಡಿತಾರಣ್ಣ ಗಾಡಿ? ಪಾಂಡುವಣ್ಣ ಕಾರಜೋಳ. ಎಲ್ರಿ ಹೊಡ್ಯಾವಣ್ಣ ಇವು ಜೋಡ್ನ? ಎಲ್ಲಿ ಹೊಡ್ಯಾವಣ್ಣ?
ಮಮದಾಪುರ,
ಹ್ಞೂ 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 ಎರಡಕ್ಕೂ ಫಿಟ್ಟಿಂಗ್ ಚಲೋ ಅದಾನ. ಯಾರು ಮಾಡ್ಯಾರ ನೀವು ಎರಡು ಪೈರಿ? ಇವೇ ಓಡಿಸ್ಬೇಕಂತೇಳಿ ಇಲ್ಲಿ. ಗಾಡಿ ವಾಹನ ಪಾಂಡವಣ್ಣ ಕಾರಜೋಳ. ಯಾರು ನಿಮ್ಮ ಅಪ್ಪೆ ಅವರು ಅಥವಾ? ಹೊನವಾಡ ರಮೇಶ್ ಪಾಟೀಲ್ ಅವ್ರ ಕರಿಯತ್ತ. ಈಚ ಕಡೆ ಹೊನವಾಡದ ಇದ್ನು ಮಲ್ಲು ಅಂತೇಳಿ. ಇದು ಗಾಡಿ ವಾಹನ ರಮೇಶ್ ಪಾಟೀಲ್ ಹೊನವಾಡ. ಯಾರು ಹೊಡಿತಾರೆ ಗಾಡಿ ವಾಹನ? ಅವರೇ ಹೊಡಿತಾರಲ್ರಿ? ಮೊದಲು ಎಲ್ಲಿ ಹೊಡ್ಯಾವ್ರಿ ಜೋಡ್ನ? ಇಲ್ಲ. ಹ್ಞೂ ಹ್ಞೂ ಕೌಲ್ಗಿ ಅವ್ರದ್ದು ಇದು. ಅಲ್ಲಿ ಬಿಜಾಪುರ ಬಳಿ ಕೌಲ್ಗಿ ಅವ್ರದ್ದು ಎತ್ತ, ಕರಿ ಎತ್ತ. 1 ಲಕ್ಷಕ್ಕೆ ತೊಗೊಂಡಾರ ಇವ್ರು ಹೊನವಾಡ ರಮೇಶ್ ಪಾಟೀಲ್ ಅವರು. ಎರಡು ಪೈರಿ ಇವತ್ತೇ ಬಂದವತ್ತು ನೋಡ್ರಿ. ಯಾವ್ದನ ಅವ್ರಿ?
ಮಮದಾಪುರದನ.
ಮಮದಾಪುರದ. ಅದು ಮಗಲ್ಕಿಂದನ?
ಇದು ಬಿಜಾಪುರ.
ಬಿಜಾಪುರದ. ಮಾಲಕರ ಹೆಸರು?
ಇದು ಸುನಿಲ್ ಅನ್ನೋದ್ರಿ, ಅದು ವಿನೋದ್ ಅನ್ನೋದು.
ವಿನೋದಣ್ಣ. ಯಾರು ಹೊಡಿತಾರಣ್ಣ ಗಾಡಿ?
ಸುನಿಲ್ ಅಣ್ಣ ಹೊಡಿತಾನೆ.
ಸುನಿಲಣ್ಣ. ಎಲ್ಲಿ ಹೊಡ್ಯಾವಣ್ಣ ಮೊದಲು?
ಮೊದಲು ಹೊಡ್ಯಾವನ ಬಾಗಲಕೋಟೆ.
ಬಾಗಲಕೋಟೆ. ಎಷ್ಟು ನಂಬರ್ ಆಗ್ಯದಣ್ಣ? ತೇನಾಗ್ಯಾವ. ಪೈರಿ ಅವೇ ಅಲ್ಲಿ ಮಾಡಿದ್ದೆ ಇಲ್ಲೇ ತಂದಿಟ್ರೇನು ಮತ್ತೆ ಹೊಸದಾಗಿ ಪೈರಿ ಮಾಡ್ಯಾರಣ್ಣ?
ಅವ ಅದಾವ.
ಯಾರು ಮಾಡ್ಯಾರಣ್ಣ ಪೈರಿ?
ಪೈರಿ ಅದ ಅವಿನಾಶನ ಸುನಿಲ್.
ನೀನು ಲೈವ್ ಬರ್ತಿ.
ಇವ್ರ ನೋಡ್ರಿ.
ಯಾವ ಊರ್ದನ ಇವು ಎತ್ಕೊಳ್ಳೋಣ? ಕುಂಟೋಜಿ ಒಂದು ರತ್ನಾಪುರದ್ರೆ, ಬಿಜಾಪುರದ. ಮಾಲಕ್ರ ಹೆಸರನ್ನ ಎತ್ಕೊಳ್ದು?
ಇಲ್ಲ ಅದಾರ ನೋಡ್ರಿ ಮಾಲಕ್ರ ಕಡೆ ಹಿಡ್ರಿ ಒಂದ್ ಜರಾನ ಮಾಲಕ್ರ ಅದಾರ ನೋಡ್ರಿ ಇಲ್ಲಿ.
ಯಾರು? ಇಲ್ಲು.
ಇವ್ರ ಮಾಲಕರ್ರಿ.
ಯಾವ್ದು ಬಿಳಿ ಎತ್ತಿಂದ್ರಿ?
ಹಾ, ಬಿಳಿ ಐತಿ ಇದು. ಹಾ, ಆಚೆ ಕಡೆ ಬಿಳಿ ಐತಿನ ಮಾಲಕರ್ರಿ.
ಮೊದಲು ಎಲ್ರಿ ಹೊಡ್ಯಾವಣ ಇವು ಜೋಡ?
ಇದ ಫಸ್ಟ್ ಅದಾವ್ರಿ.
ಗಾಡಿ ಒನ್ ಮಚ್ಚೋನ್ನ ರತ್ನಾಪುರ.
ಹಿಂದ್ ಯಾರು ಹೊಡಿತಾರ್ರಿ?
ಅಪ್ಪು ಮಟ್ಟೆ ಆಡ್ದಾರಣ್ಣ ಹಿಂದೆ.
ಏ, ಅವ್ರದ ತೆಗೀರಿ, ಬರೀ ಅವ್ರದ ಬಿಡ್ತ.
ಯಾವ್ದಣ್ಣ ಇವು ಹೊರಗಳು? ಕಾರ್ಜೋಳ. ಯಾರು ಹೊಡಿತಾರಣ್ಣ ಗಾಡಿ? ಯಾವ್ದ್ರ ಕಾಕ ಹೊರಗಳು? ಹಾಂ ರೀ, ಹಾಂ, ಮದಗುಣಕಿ ಕಂಬೋಗಿ. ಹೋರಿ ಯಾವ್ದ್ರಿ ಶಿವಣ್ಣ ಇದು? ಯಾವ್ದ್ರಿ ಅಣ್ಣ ಇದು ಹೋರಿ? ಉಪ್ಪಲ್ ದಿನ್ನಿ. ಅದನ್ನೂ ಉಪ್ಪಲ್ ದಿನ್ನಿದೆ ರೀ ಅತ್ತ. ನೀವು ಹೊಡಿತೀರಿ ಗಾಡಿ? ಶಿವಣ್ಣ ಉಪ್ಪಲ್ ದಿನ್ನಿ ಗಾಡಿ ಅವನ ಎರಡೂ ಉಪ್ಪಲ್ ದಿನ್ನಿ ಜೋಡ ಆತ್ ನೋಡ್ರಿ. ಯಾವ್ದು ರೀ ಅದು ರೀ ಹೋರಿ? ಯಾರು ಹೊಡಿತಾರೆ ಗಾಡಿ?
ಮಲ್ಲಣ್ಣ ಬೀಳ್ತಿಂದೆ.
ಮಲ್ಲಣ್ಣ ಬಿದರ್ಕುಂದಿ. ಎಲ್ಲ ಗಾಡಿಗಳು ಹಂಗರಗಿ 10,000 ಮೈದಾನ ನೋಡ್ರಿ. 12 ಗಾಡಿ ಕುಡಿಯಾವ. ಎಲ್ಲ ಗಾಡಿ ಕೊಳ ಕಟ್ಕೊಂಡು ನಿಂತಾರ. ಇನ್ನು ಬಿಡ್ತಾರೆ ಇನ್ನು ಗಾಡಿಗಳು.
ಎಲ್ಲ ಓಪನ್ ಐತಿ. ಕಮಿಟಿ ಇಲ್ಲಿ ಬಿಡೋರು ಅಲ್ಲಿ ಬಣ್ಣ ಕೊಟ್ಟವ್ರು ಇಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಅಷ್ಟೇ ತಗೊಳ್ಳೋರು.
ಮಚ್ಚಣ್ಣ ರತ್ನಾಪುರ ಅವ್ರು ನೋಡ್ರಿ.
ಯಾರು ಒಂದು ಬಣ್ಣ ಹಚ್ಚಂಗಿಲ್ಲ.
ಸಂಗಣ್ಣ ಮಮದಾಪುರ್, ಶಿವಾನಂದ ಹತ್ತಾಲಟ್ಟಿ ಅವ್ರ ಗಾಡಿ.
ಏನು ಕಮಿಟಿ ಜವಾಬ್ದಾರಿ ಇಲ್ಲ, ಎಲ್ಲ ನಡುವಿನ ಬರಬೇಕು.
ಎಲ್ಲ ಗಾಡಿಗಳು ಕೊಳ ಕಟ್ಕೊಂಡು ಬಿಡ್ತಾರ. ಇನ್ನು ಬಿಡ್ತಾರೆ ಇನ್ನು. ಇದು ಬಂದು ಅನ್ನಾರ ಟೋಕೆ.
ಬಂದಣ್ಣವ್ರು ನಿಂತಾರ.
ಏನೇ ಗಾಡಿ ಸ್ಪರ್ಧೆ ಒಳಗ ಅನಾಹುತ ಆದ್ರೆ ಕಮಿಟಿ ಜವಾಬ್ದಾರಿ ಇರೋದಿಲ್ಲ.
ಬಂದು ಅನ್ನಾರ ನಿಂತಾರ. ಯಾಕ ಗದ್ಯಾಳ ಹೋರಿ ಮಾಲಕರು ನಿಂತಾರ.
ಎಲ್ಲ ಓಪನ್.
2 ವರ್ಷ ಏಕೆ ಆಗ್ಯಾನಂತ್ರಿ ಬಂದೋನ. ಈ ವರ್ಷ ಏಕೆ ಆಗ್ಬೋದು ಅಂತೇಳಿ ನಮ್ಮ ಅಭಿಪ್ರಾಯ ಅದ. 3 ವರ್ಷ ಏಕಾದ್ರೆ ಹಿಂದೆ ಕೇಸರಿ.
ಲಾಟ್ ನಂಬರ್ 5 ಮಚ್ಚು.
ಹೋಗಿ ಬಿಟ್ರ ನೋಡ್ರಿ ಗಾಡಿಗಳೆಲ್ಲ. ಬುರುಕ್ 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 ಮಾಡ್ಬೇಡ. ಹೋಯ್ತು ಗಾಡಿ, ಹೋಯ್ತು ಗಾಡಿ. ಹೌದಾ? ಐದಕ್ಕದ, ಐದಕ್ಕದ, ಐದಕ್ಕೆ. ಹಾಂ ಅಣ್ಣ, ಹೊಡ್ರಿ ಅಣ್ಣ, ಹೊಡ್ರಿ. ಹೊಡಿ ಹೊಡಿ, ನಾ ಯೂಟ್ಯೂಬ್ ಮಾಡ್ತೇವೆ, ಹೊಡಿ. ಹಾ ಸರಿ ಮಾರೇ. ಏ ಮುತ್ತೆ ಮುತ್ತೆ ಹೋಲ್ ಬಿಡೋಣ ಅಣ್ಣ, ಹೋಲ್ ಬಿಡ, ಹೋಲ್ ಬಿಡು, ಹೋಲ್ ಬಿಡು, ಹೋಗ್ ಹೋಗ್. ಬತ್ತ ಗಾಡಿ, ಬತ್ತ ಗಾಡಿ, ಬತ್ತ ನಿಮ್ಮದೇ. ಹಾ, ತೇನಕ್ಕ ಗಾಡಿ ಒಟ್ಟು ಹೊರಗೊಟ್ಟಾವ ಎಲ್ಲ ಓಪನ್ ಅಂತ ನೋಡ್ರಿ. ದಕ್ಕಲಿ ಗಿಕ್ಕಲಿ ಬೇಜಾರಿಟಿ ಎಲ್ಲ ಮಾಡ್ರು ಓಪನ್ ಅಂತ ಹೇಳ್ಯಾರ ಕಮಿಟಿ ಅವ್ರು ಹೇಳ್ಯಾರ. ಗೋಳಪ್ಪಣ್ಣಾರ್ ಹೊಡ್ಯಾತಾರ ಗಾಡಿ, ಏಕರ್ ಗಾಡಿ. 2 ನಂಬರ್ ಶಿವಾನಂದ ಹತ್ತಾರಟ್ಟಿ ಬಂದೂರ್ ಟೋಕ್ಯ. 3 ನಂಬರ್ ಮಚ್ಚುವಣ್ಣ ರತ್ನಾಪುರ. 4 ನಂಬರ್ ಬಂದ್ ಭಾಳ ಆಯ್ತಾನ. ಗಾಡಿ ಬಂದು ನೋಡ್ರಿ ಕರ್ವಿಂಕ. ಒಂದು ಅನ್ನ ಟೋಕೆ ಏಕಕ್ ಬಿದ್ದ ಹೊಳೆ. ಸೊಕ ಸೊಕ ಸೊಕ. ನಾಗ್ಯಾಂಗ ಗಾಡಿ ಕಾಣತ್ತಿಲ್ಲ. ನಿಮ್ ಗಾಡಿ ಭಾಳ ಒತ್ತರದ ಸಜ್ಜ. ಗಾಡಿ ಒತ್ತರದ, ಭಾಳ ಒತ್ತರ. ಗಾಡಿ ದಾರಿ ಸಿಗಲಾಗ್ಯದ. ಶಿವಾನಂದ ಹತ್ತಾಲಟ್ಟಿ ಅವ್ರ ಗಾಡಿ ಏಕೆ ಕೊಡಾತದ. ದೋನಕ್ಕ ಆಸಂಗಿ ಮುದ್ಕಣ್ಣ, ತೇನಕ್ಕ ಗೋಳಪ್ಪಣ್ಣ, ಚಾರಕ್ಕ ಸುನಿಲ್ ಉಪ್ಪಲ್ದಿನಿ ಸುನಿಲ್, ಐದಕ್ಕ ಮಚ್ಚು ಅಣ್ಣ ರತ್ನಾಪುರ.
ಏನ್ ನೀವು ಸೊಗಾಸ್ ಸ್ಲೋ ಮಾರ್ ಗಾಡಿ. ದೂರ ಗಾಡಿ ಅಣ್ಣ, ದೂರ. ಅಣ್ಣ, ಅಲ್ಲಿ ಅಲ್ಲಿ ಹೋಗ್, ಮುಂದೆ ಹೋಗ. ಏ ಏ, ಸೊಕಾಸ್ ಬೀಳ್ತಾವ. ಏ ಏ. ಉಪ್ಪಲ್ದಿನ್ನಿ ಬಂದು ಅನ್ನಾರ ಟೋಕ್ಯಾ ನೋಡ್ರಿ. ಏಕೆ ಕೊಡಾತ ಶಿವಾನಂದ ಅತ್ತಾಲಟ್ಟಿ ಗಾಡಿ ವಾಹನ. 2 ನಂಬರ್ ಆಸಂಗಿ ಮುದ್ಕೊನ್ನ, 3 ನಂಬರ್ ಸುನೀಲ್ ಉಪ್ಪಲ್ದಿನ್ನಿ, 4 ನಂಬರ್ ಗುಳಪ್ಪಣ್ಣ. ಸೊಕಾಸ್ ಸ್ಲೋ ಮಾಡ್ಲಿ, ಹಿಂದಿನ ಗಾಡಿಗೆ ಹೋಗೋಣ. ಇಲ್ಲೇ ಎಲ್ಲ ತರ್ಕೊಂಡು ಹೊಡಿಲ್ಲ ಅವ್ರ ಗಾಡಿ. ಇದು ಇಲ್ಲಿ ಸೈಡ್ ತಗೋನಿ, ಹಿಂದೆ ಈ ಥರ ತರ್ಕೊಂಡು ನಾವು. ಎಲ್ಲ ಗಾಡಿ ಬಣ್ಣಕ್ಕೆ ಹೊಂಟಾವು.
ತಿನ್ನಕ್ಕದಲ್ಲ ಗಾಡಿ.
ಏನು ಹಾರ್ ನೋಡು. ಸೊಕಾಸ್ ಹೊಡೀನಿ. ಭಾಳ ಬಣ್ಣತ್ತೊಂದು ಎತ್ಗಳು ಬರತ್ತಾವ ನೋಡ್ರಿ. ಏಕಕ್ಕ ಬಣ್ಣತ್ತೊಂದು ಏಕಕ್ಕ ಸುನೀಲ್ ಬಿದ್ದಾರ ನೋಡ್ರಿ. ಸೊಕಾಸ್ ಹೊಡಿ, ಸೊಕಾಸ್ ಹೊಡಿ ಗಾಡಿ.
ಎರಡು ಗಾಡಿ ಕನಿಪಿನ ಆಗತ್ತವ್ರಿ. ಜಗದೀಶ್ ಪಾಟೀಲ್ ಅವ್ರ ಕರಿ ಎತ್ತ, ಈ ಕಡೆ ರಂಭಾಪುರದು. ಏ, ಪೋ, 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 ಪೋ. ಏಯ್, ಈ ಕಡೆ ಆಗ್ಲೇ. ಈ ಕಡೆ ಹೊಡಿ, ಈ ಕಡೆ. ಜಗದೀಶ್ ಪಾಟೀಲ್ ಅವ್ರ ಗಾಡಿ ಬರತ್ತದ ಏಕಕ್ಕ. ಅದೇ ಹೇಳ. ಹಾ. ನೋಡಿ. ಏ! ಗಾಡಿ ಬರ್ತಾ? 2 ನಂಬರ್ ಕಾರ್ಗೋಳ. ಓಯ್! ಹೊಡಿ, ಹೊಡಿ.
ನಾಗ್ಯಾವ ಇವ.
ನಮ್ದು ನಕಲಿ ಮಾಡ್ಬಿಡ್ತಿದ್ದು.